ಸೊ ಊಟಿಗೆ ರೀಚ್ ಆಯಿತು. ನಾವಿರೋ ಹೋಟ್ಲು ಬಂದು ಸ್ಟರ್ಲಿಂಗ್ ಫರ್ನ್ ಹಿಲ್ ಅಂತ. ಸಖತ್ತಾಗಿದೆ ಲೊಕೇಶನ್ ಮಾತ್ರ, ಅಲ್ಟಿಮೇಟ್ ನೋಡ್ಬೋದು. ಜೊತೆಗೆ ಏನಂತಂದರೆ ಊಟಿಲಿ ride ಮಾಡ್ಕೊಂಬರ್ಬೇಕಾದ್ರೆ ಗೋಪ್ರೋ ಬ್ಯಾಟ್ರಿ ಅಲ್ಲೇ ಹೋಗೆ, ಆ್ಯಸ್ ಯೂಶ್ವಲ್ ಬ್ಯಾಟ್ರಿ ಖಾಲಿ ಆಗೋಯ್ತು. ಇವಾಗ ರೀಚ್ ಆಗಿದ್ದೀವಿ. ಸ್ವಲ್ಪ ಊಟ ಗೀಟ ಎಲ್ಲ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಜೊತೆಗೆ ಏನಂತಂದರೆ ಬರ್ತಾ ಒಂದು ಆಕ್ಸಿಡೆಂಟ್ ಬೇರೆ ಆಗೋಗಿತ್ತು ಗುರು. ಅಪ್ಪಾ, ಯಾವುದೋ ಲೇಡಿ ಬಂದು ಇದಕ್ಕೆ ಏನೋ ಗೋಡೆಗೆ ಹೊಡ್ಕೊಂಡು ಫುಲ್ಲು ರಕ್ತ. ಅದಾದಮೇಲೆ ಸಖತ್ತಾಗಿದೆ ಕ್ಲೈಮೇಟ್ ಮಾತ್ರ, super climate, best. Ooty is always best. ಬನ್ನಿ ಈಗ ಸ್ವಲ್ಪ ಊಟ ಗೀಟ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಸೊ ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಒಂದಷ್ಟು ಚಾಕ್ಲೇಟ್ಸು ಎಲ್ಲ ತೊಗೊಂಬರೋಣ ಅಂತ. ಊಟಿಗೆ ಬಂದಮೇಲೆ ಚಾಕ್ಲೇಟ್ಸು ತೊಗೊಂಡು ಹೋಗ್ಬೇಕು, ಯಾಕೆಂದರೆ ಇಲ್ಲಿ ಹೋಮ್ ಮೇಡ್ ಚಾಕ್ಲೇಟ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ. ಬನ್ನಿ let's go. ಗಾಡಿಗಳನ್ನ ನಿಲ್ಲಿಸಿ ಆಟೋಲಿ ಹೋಗ್ತಾ ಇದ್ದೀವಿ, ಲೋಕಲ್ ride ಮಾಡಬೇಕು ಅಂತ. ಇದೆ ಸ್ಟರ್ಲಿಂಗ್ ಜಾಗ ನಾವಿರೋದು, ಪ್ರಾಪರ್ಟಿ. ಅದೇ ಹೇಳಿದ್ನಲ್ಲ, ಬನ್ನಿ let's go. Property ಮಾತ್ರ ತುಂಬ ಚೆನ್ನಾಗಿದೆ, ಇದು ಸಖತ್ತಾಗಿದೆ ಪ್ರಾಪರ್ಟಿ. ಯಾಕೆ ಅಂತಂದರೆ ಇದು ಫರ್ನ್ ಹಿಲ್ ಅನ್ನೋ ಜಾಗದಲ್ಲಿ ಇರೋದು. On top of the hills ಮೇಲೆ ಈ ಪ್ರಾಪರ್ಟಿನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. Cost okay, I think 8,000 9,000 per day ಇರಬೇಕು. ಚೆನ್ನಾಗಿದೆ. ಆಟೋ ತೊಗೊಂಡು ಹೋಗ್ತಾ ಇದ್ದೀವಿ, ಆಟೋ ಹುಡುಕಕ್ಕೆ ಹೋಗ್ತಾ ಇದ್ದೀವಿ ನೋಡ್ಕೊಂಡು. ನೋಡಿ ಊಟಿಯ ಸಂಜೆ. ಆಟೋ ಬಂತು ಗುರು, ಆಟೋ ಬಂತು, ಆಟೋ ಬಂತು. ಇವನೇ ಫೋನ್ ಮಾಡಿ ಮಾತಾಡಿರ್ಬೇಕು ಆಮೇಲೆ. ಸರ್ ಸಿಟಿಗೆ ಫೋನು ಸರ್. ಸೊ ಇವತ್ತು ಊಟಿಲಿ ಆಟೋ ride ಮಾಡ್ತಾ ಇದೀವಿ. ಸೊ 5 ಜನ ಫುಲ್ ಆಟೋ ಕುತ್ಕೊಂಡಿದೀವಿ, ಹೋಗ್ತಾ ಇದೀವಿ.
ಸೊ ನೋಡಿ, ಆಟೋ ಇಳಿಸ್ಬಿಟ್ಟು ನಮ್ಮನ್ನು ಇಳಿಸ್ಬಿಟ್ಟು ಹೋಗ್ತಾವನೆ, ನಾವ್ ಅಲ್ವಂತೆ. ಸೊ ಈಗ ಇನ್ನೂ ನಡ್ಕೊಂಡು ಹೋಗ್ಬೇಕು ಮುಂದಕ್ಕೆ. ನಡ್ಕೊಂಡು ಹೋಗ್ಬಿಟ್ಟು ಇನ್ನೊಂದು ಆಟೋ ತೊಗೊಂಡು ಹೋಗೋಣ, ಏನೋ ಒಂದು ಮಾಡೋಣ. ಚಾಕ್ಲೇಟ್ ತಗೊಳ್ಳೇಬೇಕು.
ಮರ್ಯಾದೆ ಪ್ರಶ್ನೆ.
ಹಾಂ ಹೌದು.
बड़े बेआबरू होके
ನೋಡಿ, ಟ್ರೈನು ರೈಲ್ವೇಸ್ ಇಲ್ಲಿದೆ. ಸೊ ಇನ್ನೊಂದು ಆಟೋ ಸಿಕ್ತು, 600 ರೂಪಾಯಿ ಡೀಲ್ ಮಾಡ್ಕೊಂಡ್ವಿ. ಈಗ ಹೋಗ್ತಾ ಇದ್ದೀವಿ. ಹಾಂ ಹಾಂ okay okay sir. ಹಾಂ,
A few moments later.
Ooty traffic next level ಇದೆ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಊಟಿಗೆ. ಇನ್ನು ನಾಳೆ ಟ್ರಾಫಿಕ್ಕು ಸಖತ್ತಿರುತ್ತೆ.
One day later.
ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು. ಈಗ ತಿನ್ಕೊಂಡು ಹೊರಡ್ತಾ ಇದೀವಿ. ಗಾಡಿಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾವಿಲ್ಲಿಂದ ಹೊರಟಿದ್ದು. ಸೊ ಸ್ಟರ್ಲಿಂಗ್ಸ್ ooty ಸೂಪರ್ಬ್ ಆಗಿತ್ತು. ನೆನ್ನೆ ಸಿಟಿ ride ಎಲ್ಲ ಮಾಡಿದ್ವಿ, ಸಖತ್ತಾಗಿತ್ತು. ಸೊ ಇವಾಗ ಇಲ್ಲಿಂದ ಗುಂಡ್ಲುಪೇಟೆ, ಗುಂಡ್ಲುಪೇಟೆಯಿಂದ ಚಾಮರಾಜನಗರ, ಚಾಮರಾಜನಗರದಿಂದ ಬೆಂಗಳೂರು. ಬನ್ನಿ, let's go.